ಯಡೂರಿನಲ್ಲಿ ಉಚಿತ ಆರೋಗ್ಯ ತಪಾಸನೆ ಶಿಬಿರ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಪರಮಪೂಜ್ಯ ಶ್ರೀಕಂಠ ಶಿವಾಚಾರ್ಯ ಶ್ರೀಗಳು. ಗ್ರಾಮೀಣ ಭಾಗದ ಜನರು ಆರೋಗ್ಯ ಹಾಗೂ ಸದೃಢ ಸಮಾಜ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಸರ್ವರು ನೂರಾರು ಕಾಲ ಬಾಳಿ ಬದುಕಿ ಆರೋಗ್ಯವಂತ ಸಮಾಜ ನಿರ್ಮಿಸುವುದರೊಂದಿಗೆ ಜೀವನ ಸಮೃದ್ಧಿಗೊಳಿಸಬೇಕು. ಎಲ್ಲರೂ ಆರೋಗ್ಯದ ಕಡೆ ಎಲ್ಲರೂ ಗಮನ ಕೊಡಬೇಕೆಂದು ನಾಗನಸೂರ್ ಬೃಹನ್ಮಠದ ಪರಮಪೂಜ್ಯ ಶ್ರೀಕಂಠ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಯಡೂರ್ ಗ್ರಾಮದ ಶ್ರೀ ವೀರಭದ್ರ ದೇವಸ್ಥಾನದ ವಿಶಾಳಿ ಜಾತ್ರಾ ಮಹೋತ್ಸವ ಮತ್ತು ಮಹಾರಥೋತ್ಸವ ಅಂಗವಾಗಿ ಮಂಗಳವಾರ ದಿನಾಂಕ ಇಪ್ಪತ್ತೆಂಟರಂದು ಮುಂಜಾನೆ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಸ್ವಯಂ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು.
ಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚ ಆಚಾರ್ಯರನ್ನು, ಕ್ಷೇತ್ರನಾಥನ ವೀರಭದ್ರ ಭದ್ರಕಾಳಿಯನ್ನು ಮನದಲ್ಲಿ ಸ್ಮರಿಸಿ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದರ ಅಡಿದಾವರಿಗೆ ಅನಂತ ವಂದನೆ. ಹುಕ್ಕೇರಿ ಪ್ರಕಾಶ್ ಹುಕ್ಕೇರಿ ಅವರನ್ನು ಮೊದಲು ಮಾಡಿಕೊಂಡು ಗಣ್ಯ ಅತಿಥಿಗಳೇ, ಉಪಸ್ಥಿತರಿರುವ ಸಮಸ್ತ ಸದ್ಭಕ್ತರೇ, ಸಮಯ ಬಹಳ ಆಗಿದೆ. ಮಹಾಸನ್ನಿಧಿಯವರು ಪ್ರತಿ ವರ್ಷವೂ ಕೂಡ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನಮ್ಮೆಲ್ಲ ಸದ್ಭಕ್ತರು ಆರೋಗ್ಯವಂತರಾಗಿರಬೇಕು, ಯಾರ್ಯಾರು ಏನೇನು ಸಮಸ್ಯೆ ಅದಾವ ಇಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಸನ್ನು ಕರೆಸಿ ನಿಮ್ಮೆಲ್ಲರ ಆರೋಗ್ಯದ ಬಗ್ಗೆ ಉಚಿತವಾಗಿ ಆ ಶಿಬಿರವನ್ನು ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಂಥ ಮಹಾಸನ್ನಿಧಿಯವರು ಇದು ಒಂದೇ ಒಂದೇ ಅಲ್ಲ, ಬರೀ ಧರ್ಮದ ಕೆಲಸನ ಅಷ್ಟೇ ಅಲ್ಲ, ಈ ಎಲ್ಲ ಸಾಮಾಜಿಕ ನಿಟ್ಟಿನಲ್ಲಿ ಆ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಮತ್ತು ಅದಕ್ಕೆಲ್ಲಕ್ಕೂ ಕೂಡ ನೀವೆಲ್ಲ ಯಡೂರ ಸಮಸ್ತ ಸದ್ಭಕ್ತರು, ಈ ಕಮಿಟಿಯ ಸರ್ವ ಸದಸ್ಯರು ಅತಿ ಉದಾರ ಅಂತಃಕರಣದಿಂದ ಅವರ ಸೇವೆಯಲ್ಲಿ ನೀವು ಸಹಭಾಗಿಯಾಗಿದ್ದೀರಿ. ಇವತ್ತ ವಿಶೇಷವಾಗಿ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರಿಗೂ ಕೂಡ ಅವರ ವ್ಯಕ್ತಿತ್ವವನ್ನು, ಅವರ ಕಾರ್ಯವನ್ನು ಗುರುತಿಸಿ ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ನೀಡಬೇಕು ಅಂತಕ್ಕಂಥ ವಿಚಾರಗಳನ್ನು ಇಲ್ಲೆಲ್ಲರೂ ಹೇಳಿದರು. ಮಹಾಸನ್ನಿಧಿಯವ್ರನ್ನೂ ಆದೇಶ ಮಾಡಿದರು. ಆದ್ರೆ ಪ್ರಕಾಶ್ ಹುಕ್ಕೇರಿ ಅವರು ನಿಮ್ಗೆ ಗೊತ್ತಿಲ್ಲ ಯಾರು ಶಿಷ್ಯರದಾರ ಅನ್ನೋದು. ಅವರು ಹೊಟಗಿ ಮಠದ ಲಿಂಗೈಕ್ಯ ತಪ್ಪವರ ಯೋಗಿ ರಾಜೇಂದ್ರ ಅಪ್ಪ ಅವರ ಶಿಷ್ಯರದಾರ. ಅವರು ಹಠವಾದಿ ಗುರುಗಳು, ಶಿಷ್ಯರನ್ನು ಹಠವಾದಿ. ಆದ್ರೂ ಕೂಡ
ನೀವೇ ಹೇಳ್ಬಿಟ್ರಿ ಎಲ್ಲ.
ಆದರೂ ಕೂಡ ತಪೋರತ್ನ ಯೋಗಿರಾಜೇಂದ್ರ ಅಪ್ಪವರ ಬಹಳ ಅಂತಃಕರಣದ ಶಿಷ್ಯರಾಗಿ ಅವರು ಇಲ್ಲಿ ತನ ತಮ್ಮ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಗುರುತಿಸಿ ಮಹಾಸನ್ನಿಧಿಯವರನ್ನು ಕೂಡ ಅವರಿಗೆ ಆ ಪ್ರಶಸ್ತಿ ಅವರ ಅದೇ ಅದೇ ಗೊತ್ತು.
ಅವ ಅವರ ಇದು ಮಾಡಿದ್ದಾರೆ. ಆ, ಇದು ಅವರ ಪಾಯಾಭರಣಿ ಇದಕ್ಕೆ ಅತಿಥಿಯಾಗ ಇದಕ್ಕೆ ಇವರ ಮಾಡಿದ್ದಾರೆ. ನೀವು ಅಲ್ಲಿ ಹೋದಾಗ ನಾ ಅಲ್ಲಿ ಹೋಗಿ ಬರ್ತೇನೆ.
ಅದಕ್ಕೆ ಪ್ರಕಾಶಣ್ಣ ಹುಕ್ಕೇರಿ ಅವರು ಸನ್ನಿಧಿಯವರ ಆದೇಶ ಮತ್ತು ಲಿಂಗೈಕ್ಯ ತಪೋರತ್ನ ಯೋಗಿರಾಜೇಂದ್ರ ಅಪ್ಪವರ ಒಂದು ಆಶೀರ್ವಾದ ಮುಂದಿಟ್ಟುಕೊಂಡು ನಾಳೆ ನಡೀತಕ್ಕಂಥ ಆ ಪ್ರಶಸ್ತಿ ಪ್ರದಾನದಲ್ಲಿ ಖಂಡಿತವಾಗಿ ಅವರು ಬರ್ತಾರೆ, ಮಹಾಸನ್ನಿಧಿಯವರ ಆಶೀರ್ವಾದ ತೆಗೆದುಕೊಳ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತ ಉದ್ಘಾಟನೆಗೊಂಡು ಈಗ.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಶೈಲ ಪೀಠದ ಜಗದ್ಗುರು ಹಾಗೂ ಕಾಡಸಿದ್ದೇಶ್ವರ ಸಂಸ್ಥಾನ ಮಠ ಮತ್ತು ವೀರಭದ್ರ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ವಹಿಸಿದ್ದರು. ಈ ವೇಳೆ ಹುಕ್ಕೇರಿಯ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಅಂಬಿಕಾನಗರದ ಈಶ್ವರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು, ಕಾಡಸಿದ್ದೇಶ್ವರ ಸಂಸ್ಥಾನ ಮಠದ ಹಾಗೂ ವೀರಭದ್ರ ದೇವಸ್ಥಾನದ ಉತ್ತರಾಧಿಕಾರಿಗಳಾದ ರೇಣುಕಾದೇವರು, ಜಮಖಂಡಿಯ ಗೌರಿಶಂಕರ್ ಶಿವಾಚಾರ್ಯ ಸ್ವಾಮೀಜಿಗಳು, ಕಲ್ಯಾಣ ಹಿರೇಮಠ ಗುಣಧಾಳದ ಡಾಕ್ಟರ್ ವಿವೇಕಾನಂದ ದೇವರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಯಡೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಳು ದನಗರ್ ಹಾಜರಿದ್ದರು. ಈ ವೇಳೆ ಶ್ರೀಶೈಲ ಪೀಠದ ಜಗದ್ಗುರುಗಳಾದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ಇಂದು ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆ ಮತ್ತು ಸಂಶೋಧನೆ ಆಗಿದ್ದರೂ ಕೂಡ ಗ್ರಾಮೀಣ ಭಾಗದ ಜನರಿಗೆ ಇನ್ನೂವರೆಗೆ ಆರೋಗ್ಯ ಸೇವೆ ಯೋಗ್ಯ ರೀತಿಯಲ್ಲಿ ಸಿಗುತ್ತಿಲ್ಲ. ಆದ ಕಾರಣ ಹಲವಾರು ಗ್ರಾಮೀಣ ಭಾಗದ ಜನರು ಮಹಾಭಯಂಕರ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಅದೇ ಪ್ರಕಾರ ಹಲವಾರು ಮಾದಕ ವ್ಯಸನದಿಂದ ಜನರು ಗುಣಮುಖವಾಗದ ಕಾಯಿಲೆಗೆ ಬಲಿಯಾಗುತ್ತಿದ್ದಾರೆ. ಅದಕ್ಕಾಗಿ ವ್ಯಸನಮುಕ್ತ ಸಮಾಜದ ಜೊತೆಗೆ ಸದೃಢ ಆರೋಗ್ಯ ನಿರ್ಮಾಣಕ್ಕಾಗಿ ಎಲ್ಲರೂ ಕೈಜೋಡಿಸಬೇಕೆಂದು ಹೇಳಿದರು.
ಜಗತ್ತಿನಲ್ಲಿ ಮನುಷ್ಯನಿಗೆ ಹಲವಾರು ಭಾಗ್ಯಗಳು ಬರ್ತಾವೆ. ಅವನ ಜಾತಕದ ಪ್ರಕಾರ ಭಾಗ್ಯಗಳು ಬರ್ತಾವ, ಕುಟುಂಬದಲ್ಲಿ ಭಾಗ್ಯಗಳು ಬರ್ತಾವ, ಇದರ ಮೇಲೆ ಸರ್ಕಾರದ ಅನೇಕ ಭಾಗ್ಯಗಳು ನಮಗೆ ಸಿಗ್ತಾವ. ಆದರೆ ಎಲ್ಲ ಭಾಗ್ಯಗಳಿಗಿಂತಲೂ ಬಹಳ ದೊಡ್ಡ ಭಾಗ್ಯ ಯಾವುದು ಅಂದ್ರೆ ಆರೋಗ್ಯ ಭಾಗ್ಯವೇ ನಿಜವಾಗಿರುವಂಥ ಭಾಗ್ಯ.
ಆರೋಗ್ಯ ಭಾಗ್ಯದ ಮುಂದೆ ಯಾವ ಭಾಗ್ಯನೂ ಇಲ್ಲ. ಯಾಕೆ ಅಂದರೆ ಎಲ್ಲ ಭಾಗ್ಯಗಳನ್ನು ಅನುಭವಿಸಲಿಕ್ಕೆ ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಬಂದಿರುವ ಬರಲಿರುವ ಎಲ್ಲ ಭಾಗ್ಯಗಳನ್ನು ಸೌಭಾಗ್ಯಗಳನ್ನು ನಾವು ಖುಷಿಯಿಂದ ಅನುಭವಿಸಲಿಕ್ಕೆ ಸಾಧ್ಯ. ಅದಕ್ಕಾಗಿ ನಮ್ಮ ಭಕ್ತರ ಆರೋಗ್ಯ ಚೆನ್ನಾಗಿರಬೇಕು, ಅವ್ರ ಜೀವನದೊಳಗೆ ಬರುವ ಎಲ್ಲ ಸೌಭಾಗ್ಯಗಳನ್ನು ಅನುಭವಿಸುವಂಥ ಶಕ್ತಿ ಅವ್ರಿಗೆ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸ್ತಾ ಬಂದವರಾಗಿದ್ದೇವೆ. ಇವತ್ತು ವಿದ್ಯುಕ್ತವಾಗಿ ಅದು ದೀಪ ಪ್ರಜ್ವಲನೆಯ ಮೂಲಕ ಚಾಲನೆಗೊಂಡಿದೆ. ಹುಕ್ಕೇರಿಯ ಶ್ರೀಗಳವರು, ನಾಗಣಸೂರದ ಶ್ರೀಗಳವರು ಸಂಬಂಧಪಟ್ಟ ಸಂಗತಿಯನ್ನು ಆಧಾರವಾಗಿಟ್ಕೊಂಡು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ. ವಿಶೇಷವಾಗಿ ನಾಳೆ ಪ್ರಶಸ್ತಿಗೆ ಭಾಜನರಾಗಿ ಬರಬೇಕಾಗಿರುವಂಥ ಶ್ರೀಮಠದ ಶಿಷ್ಯರು, ಶ್ರೀಪೀಠದ ಸದ್ಭಕ್ತರಾಗಿರುವಂಥ ಪ್ರಕಾಶ್ ಹುಕ್ಕೇರಿಯವರು ನಾಳೆ ಬೇರೆ ಕೆಲಸ ಇರೋ ಕಾರಣಕ್ಕಾಗಿ ಇವತ್ತೇ ಬಂದು ಹೋಗ್ತೇನೆ ಅಂತ ತಿಳ್ಕೊಂಡು ಸೂಚನೆಯನ್ನು ಕೊಟ್ಟು ಇವತ್ತು ಬಂದು ದೀಪ ಪ್ರಜ್ವಲನೆಯನ್ನು ಮಾಡಿ ಇದಕ್ಕೆ ಚಾಲನೆಯನ್ನು ಕೊಟ್ಟಿರೋದು ನಮಗೆ ಬಹಳಷ್ಟು ಸಂತೋಷವನ್ನು ಉಂಟು ಮಾಡಿದೆ.
ಈ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸ್ವಯಂ ರಕ್ತದಾನ ಶಿಬಿರವನ್ನು ವಿಧಾನ ಪರಿಷತ್ತಿನ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಹಾಗೂ ಪರಮಪೂಜ್ಯ ಶ್ರೀಕಂಠ ಶಿವಾಚಾರ್ಯ ಸ್ವಾಮೀಜಿಗಳು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ಅಂತ ಎಲ್ಲ ತಜ್ಞ ವೈದ್ಯರನ್ನ ಹಾಗೂ ಸಿಬ್ಬಂದಿ ವರ್ಗದವರನ್ನ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಭಾಗದ ಜನರ ಆರೋಗ್ಯ ದೃಷ್ಟಿ ಚಲೋ ಆಗ್ಲಿ, ಅವರು ಆರು ಶತಾಯುಷಗಳಾಗ್ಲಿ, ಅವರ ಆರೋಗ್ಯ ಸಂಪೂರ್ಣವಾಗಿ ಒಳ್ಳೆಯದಾಗಲಿ ಕಾರಣದಿಂದ ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೋತಾ ಇದ್ದಾರೆ. ಈ ವರ್ಷವೂ ಕೂಡ ಸ್ವಯಂ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಜಗದ್ಗುರು ಮಹಾಸನ್ನಿಧಿ ಅವರ ಆದಿಯಾಗಿ ಎಲ್ಲರಿಗೂ ತುಂಬ ಹೃದಯದ ಅಭಿನಂದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕೊಲ್ಲಾಪುರದ ಕ್ಯಾನ್ಸರ್ ಆಸ್ಪತ್ರೆ, ಮಿರಜ್ನ ಸೇವಾ ಸದನ್ ಆಸ್ಪತ್ರೆ, ಜಯಸಿಂಗ್ಪುರದ ಪಾಯೋಸ್ ಆಸ್ಪತ್ರೆ, ಸಾಂಗಲಿಯ ಉಷಾಕಲಾ ಆಸ್ಪತ್ರೆ ಹಾಗೂ ಚಿಕ್ಕೋಡಿಯ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ರಕ್ತದಾನ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಈ ವೇಳೆ ಯಡೂರ್ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ಮಲ್ಲಪ್ಪ ಸಿಂಧೂರ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
ಕಾರ್ಯಕ್ರಮ ನಡೆದಾಗ ಅದು ವಿಚಾರ ಅದು ಆ ವಿಚಾರವನ್ನು ಈಗ ಮಾಡೋದು ಬೇಡ. ತಾವೆಲ್ಲರೂ ಇವತ್ತು ಈ ಇಲ್ಲಿ ಬಂದು ಗುರುಗಳ ಆಶೀರ್ವಾದ ನಮಗೂ ಆಗೈತಿ, ನಿಮಗೂ ಆಗೈತಿ, ಎಲ್ಲರಿಗೂ ಆಗೈತಿ. ಅದಕ್ಕೆ ಗುರುಗಳ ಮನಸ್ಸಿಗೆ ಏನು ಬೇಜಾರು ಪಡ್ಕೊ ಪಡ್ಕೋಬಾರ್ದು. ಉಚಿತ ಆರೋಗ್ಯ ಕೇಂದ್ರವನ್ನು ಈಗ ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಆ ದೃಷ್ಟಿಯಿಂದ ನಾನು ಮತ್ತೊಮ್ಮೆ ಶ್ರೀಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಬಹುತೇಕ ಪ್ರಕಾಶ್ ಹುಕ್ಕೇರಿಗೆ ಸೊಕ್ಕು ಭಾಳ ಬಂದಿರ್ಬೇಕಂತ ತಿಳ್ಕೊಳ್ತೀನಿ. ಗುರುಗಳ ಮುಂದೆ ಯಾವ ಯಾವ ವ್ಯಕ್ತಿದೂ ಇದು ನಡೆಯಂಗಿಲ್ಲ, ಸೊಕ್ಕು ಅಂತ ನಡೆಯಂಗಿಲ್ಲ. ಎಲ್ಲರೂ ನಾವು ದೇ ರಾಜ್ಯದಾಗಲಿ ದೇಶದಾಗಲಿ ನಾವೆಲ್ಲ ಎಲ್ಲೆಲ್ಲಿ ಮಠ ಅದಾವೋ ಅಲ್ಲಿ ನಾವು ತಲೆ ಬಾಗಿಸಿ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದುಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ಗುರುಗಳು ದಯವಿಟ್ಟು ತಾವು ನಾಳೆ ತಪ್ಪು ತಿಳ್ಕೊತೀರಿ, ಬರಲಿಲ್ಲ ನೀವು ತ ನಕ್ಕಿ ತಿಳ್ಕೊತೀರಿ, ಏನು ಯಾಕೆ ಬಂದಿಲ್ಲ. ಅದಕ್ಕೆ ನಾವು ಬಂದು ನಿಮ್ಮ ಆಶೀರ್ವಾದ ತೊಗೊಂಡು ನಾ ಹೇಳ್ತೀನಿ, ಅವಾಗ ನಿಮ್ಗೆ ಆವಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇದು ಮಾಡ್ತೀನಿ.
ಈಗೂ ದೊಡ್ಡ ಕಾರ್ಯಕ್ರಮ ಐತೆ ನಾಳೆ ನಾಡ್ದು.
ನಾ ಬರ್ತೇನೆ ಅಲ್ಲ, ಪ್ರತಿ ವರ್ಷ ಬರ್ತೇನೆ ರೀ, ಪ್ರತಿ ವರ್ಷ ಬರ್ತೇನೆ ನಿಮ್ಗೆ, ಯಾವ ವರ್ಷ ತಪ್ಪಿಸಿಲ್ಲ. ಪ್ರತಿ ವರ್ಷ ಸಂಜೆ ಮುಂದೆ ಬರ್ತೇನೆ ನಾನು. ಯಾವಾಗ ನಿಮ್ಗೆ ಗೊತ್ತೈತಿ, ಒಮ್ಮೆ ಇವ್ರಿಗೆ ಪ್ರಭಾಕರ್ ಕೋರೆ ಅವ್ರಿಗೆ ಸತ್ಕಾರ ಮಾಡಿದಿರಿ, ಆಮೇಲೆ ಇನ್ನೂ ಯಾರ್ಯಾರು ಬಂದಿದ್ರಲ್ಲ, I G P ಬಂದಿದ್ರು. I G P ಬಂದಾಗ ನಾ ಬಂದೆ, ಯಾವ ಕಾರ್ಯಕ್ರಮಕ್ಕೂ ತಪ್ಪಿಸಿಲ್ಲ. ಅದು ಪ್ರಯತ್ನ ಮಾಡ್ತೀನಿ ನಾಳೆ ಬರೋಕೆ.
ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಬರ್ಬೇಕು.
ನಾನು
ಕರ್ನಾಟಕದಲ್ಲಿ ಯಾರಾದ್ರಿಗೂ ಗೊತ್ತಿತ್ತು ಅಂತಂದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರಿಗೆ ಮಾತ್ರ ಅನ್ನೋದನ್ನ ನಾವು ಕೇಳ್ಬೇಕು. ಜೊತೆಗೆ ಇನ್ನೊಂದೇನಂತಂದ್ರೆ, ನಿಮ್ಮ ಮನುಷ್ಯ ಅವ್ರು ಎಷ್ಟು ಮೃದು ಅದಾರೋ ಅಷ್ಟೋ ತಾ ಏನ್ ಅನ್ಕೊಂಡಿರ್ತಾರಲ್ಲ ಅದು ಆಗೋ ಮಠ ಹಿಂದೆ ಸರಿಯವರಲ್ಲ. ದೇವ್ರು ಹೇಳಿದ್ರು ಹಿಂದೆ ಸರಿಯುವಂತ ಮನುಷ್ಯ ಅಲ್ಲ. ಇವತ್ತು ಗುರುಗಳ ಸಾನ್ನಿಧ್ಯದೊಳಗ ಇಲ್ಲ ಗುರುಗಳೇ, ನಾ ಒಂದು ಸಂಕಲ್ಪ ಮಾಡಿದ್ದೀನಿ, ಆ ಸಂಕಲ್ಪ ಆದ್ಮೇಲೆ ನಾನೇ ತಮ್ಮ ಆಶೀರ್ವಾದವನ್ನು ಪಡ್ಕೊಂಡ್ ಪಡ್ಕೊಳ್ತೀನಿ ಅನ್ನೋ ಮಾತನ್ನ ಆ ಈ ಸಂದರ್ಭದಲ್ಲಿ ಹೇಳಿದ್ರು. ನನ್ನೊಂದು ವಚನ ಬರ್ತದ, ಹಕ್ಕು ಇರಬೇಕಯ್ಯ ಸೊಕ್ಕು ಇರಬಾರದಯ್ಯ. ಹಕ್ಕು ಸ್ವಾಭಿಮಾನದ ಸಂಕೇತ, ಸೊಕ್ಕು ಅಹಂಕಾರದ ಸಂಕೇತ. ಹುಕ್ಕೇರೀಶ ನಿನ್ನ ನೊಲಿಸಲು ಹಕ್ಕಿರಬೇಕೇ ವಿನಃ ಸೊಕ್ಕು ಇರಬಾರದಯ್ಯ. ಪ್ರಕಾಶ್ ಹುಕ್ಕೇರಿ ಅವ್ರ ಕಡೆ ಸೊಕ್ಕಿಲ್ಲ, ಆದ್ರೆ ಹಕ್ಕಿಗೇನು ಕಡಿಮೆ ಇಲ್ಲ. ದೇವ್ರ ಮ್ಯಾಲೂ ಹಕ್ಕನ್ನು ಚಲಾಯಿಸುವಂತ ಅಪರೂಪದ ವ್ಯಕ್ತಿ ಪ್ರಕಾಶ್ ಹುಕ್ಕೇರಿ ಅವರು ಇವತ್ತು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ನಾಳೆ ಮಠ ಮನಸ್ಸು ಬದಲಾವಣೆ ಮಾಡ್ಕೊಂಡು ಗುರುಗಳ ಆಶೀರ್ವಾದ ಪಡೀಲಿ. ಯಾಕಂತಂದ್ರ ಇನ್ನೊಂದು ಹೇಳ್ತೀನಿ, ನಿಮ್ಗೆ ಗೊತ್ತಿರ್ಲಿ, ಪ್ರಕಾಶ್ ಹುಕ್ಕೇರಿ ಅವ್ರ ಮ್ಯಾಲ ನಾವ್ ಯಾಕೆ ಹೇಳಕತ್ತೀವಿ ಅಂತಂದ್ರ, ನಮ್ಮೂರು ಹುಕ್ಕೇರಿ, ಅದು ಹುಕ್ಕೇರಿ ಸ್ವಾಮಿಗಳು ಹೇಳಿದ್ರಾರ ನಾಳೆ ಕೇಳ್ತಾರೇನೋ ಅನ್ನುವ ಒಂದು ಅಚಲ ವಿಶ್ವಾಸದಿಂದ ಹೇಳಕತ್ತೀವಿ. ಜೊತೆ ಜೊತೆಗೆ ಈ ಭಾಗದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ಕರ್ನಾಟಕದಲ್ಲಿಯೇ ಒಳ್ಳೆ ಹೆಸರು ನಿಮ್ಗೆ ಇನ್ನೂ ಗೊತ್ತಿರ್ಲಿ. ಎಸ್ ಎಂ ಕೃಷ್ಣ ಇವತ್ತು ಇಲ್ಲ, ಆದ್ರೆ S M S M Krishna ಅವರ ಆದರ್ಶವನ್ನ ಮೈಗೂಡಿಸಿಕೊಂಡು ಬಂದಿರತಕ್ಕಂಥ ಅಪರೂಪದ ವ್ಯಕ್ತಿ ಪ್ರಕಾಶ್ ಹುಕ್ಕೇರಿ ಅವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನೋಡ್ರಿ. ಎಂತ ಭಾವನೆ ಅಂತಂದ್ರೆ, ಜಾತ್ರೆಗಿಂತ ಮುಂಚೆ ನಮ್ ಜನ ಆರೋಗ್ಯವಂತರಾಗಿರ್ಲಿ ಅನ್ಕೊಂಡು ಆರೋಗ್ಯ ಶಿಬಿರವನ್ನ ಏರ್ಪಡಿಸುವಂತ ಉದಾರ ಗುಣ ಜಗದ್ಗುರುಗಳೆಲ್ಲದ ಜಗತ್.
ಪಂಚ್ ನ್ಯೂಸ್ಗಾಗಿ ಯಡೂರದಿಂದ ರಾಜು ಕೋಳಿ.